ಹಾಯ್ ಫ್ರೆಂಡ್ಸ್, ಇವತ್ತು ಸಂಜೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ ನಾನು. ಸಂಜೆ ಟೈಮಲ್ಲಿ ಏನಾದರೂ ಒಂದು ಸ್ನ್ಯಾಕ್ಸ್ ಥರ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಮತ್ತು ಮನೆಯಲ್ಲಿ ಕೂಡ ಏನು ಸ್ನ್ಯಾಕ್ಸ್ ಇರಲಿಲ್ಲ, ಹಾಗಾಗಿ ಏನಾದರೂ ಒಂದು ಸಿಂಪಲಾಗಿ ಹೊಸ ಥರ ಏನಾದರೂ ಒಂದು ಮಾಡೋಣ ಅಂತ ಹೇಳ್ಕೊಂಡು ಈಗ ಸಮೋಸ ಮಾಡುವ ಅಂತ ಹೇಳಿ ಶುರು ಮಾಡಿದ್ದೇನೆ. ಆನಿಯನ್ ಸಮೋಸ. ಫಸ್ಟಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ನಾನು ಈಗ ಅಳತೆ ಮಾಡಿ ಹಾಕಿದ್ನಲ್ಲ ಅದರಲ್ಲಿ ಮೂರು ಲೋಟ ಆಗುವಷ್ಟು ಇದು ಲೂಸ್ ಗೋಧಿ ಹಿಟ್ಟು ಬರುತ್ತೆ ನೋಡಿ, ಅದು ಮೈದಾ ಹಿಟ್ಟಲ್ಲ, ಇದು ಲೂಸ್ ಗೋಧಿ ಹಿಟ್ಟು. ಅದು ಸ್ವಲ್ಪ ಮೈದಾ ಹಿಟ್ಟಿನ ಥರನೇ ಆಗುತ್ತೆ, ಹಾಗಾಗಿ ಅದನ್ನೇ ತಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ತಾ ಈ ರೀತಿ ಚಪಾತಿ ಹದಕ್ಕೆ ಕಲಿಸ್ಕೊಂಡೆ. ನಾನೇನು ಇನ್ನೂವರೆಗೂ ಸಮೋಸ ಮಾಡಿದ್ದೆಲ್ಲ ಇಲ್ಲಾಗಿತ್ತು. ಯೂಟ್ಯೂಬಲ್ಲೆಲ್ಲ ನೋಡಿದವಾಗ ಒಳ್ಳೊಳ್ಳೆ ರೆಸಿಪಿಗಳನ್ನೆಲ್ಲ ಮಾಡಿರೋದನ್ನ ತಿಳ್ಕೊಂಡು ಇವಾಗ ಮಾಡ್ತಾ ಇರೋದು ಮನೇಲಿ. ಹೇಗೆ ಬಂದಿದೆ ಅನ್ನೋದನ್ನು ನೀವು ಕೊನೆಯಲ್ಲಿ ನೋಡಬೇಕು ಕಂಪ್ಲೀಟಾಗಿ. ಹಾಗೆಯೇ ನಮ್ಮ ಮನೆಯವ್ರಿಗೆಲ್ಲರಿಗೂ ತುಂಬ ಇಷ್ಟ ಆಗಿದೆ, ಹಾಗಾಗಿಯೇ ನಾನು ವಿಡಿಯೋದಲ್ಲಿ ನಿಮಗೂ ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಈಗ ಒಂದು ಈಗ ಏನು ಹೇಳಿ ಈರುಳ್ಳಿ ಬಾಜಿ ಮಾಡ್ಕೊಳ್ಬೇಕು ನೋಡಿ ಸಮೋಸ ಒಳಗಡೆಗೆ ತುಂಬಲಿಕ್ಕೆ. ಅದಕ್ಕಾಗಿ ಸ್ವಲ್ಪ ಕಡಲೆಬೇಳೆ ಹಾಕಿ ಎಣ್ಣೆಯಲ್ಲಿ ಈಗ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡೆ. ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿಯನ್ನು ಜಜ್ಜಿಟ್ಕೊಂಡಿದ್ದೆ, ಅದನ್ನು ಹಾಕಿ ಈಗ ಚೆನ್ನಾಗಿ ಅದು ಘಮ ಘಮ ಅನ್ನುವಲ್ಲಿವರೆಗೂ ಕೂಡ ಬೇಯಿಸ್ಕೋಬೇಕು. ಆಮೇಲೆ ಒಂದು ಎರಡು ದೊಡ್ಡ ಗಾತ್ರದ್ದು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೆ. ತುಂಬ ಚಿಕ್ಕದಾಗೇನು ಬೇಡ, ಸ್ವಲ್ಪ ದೊಡ್ಡ ದೊಡ್ಡದಾಗಿದ್ರೂ ನಡೀತದೆ, ಯಾಕೆಂದರೆ ಅದ್ರ ಒಳಗಡೆ ನಾವು ಫಿಲ್ ಮಾಡಿರ್ತೀವಲ್ಲ ಹಾಗಾಗಿ. ಈಗ ಇದನ್ನು ಕೂಡ ಅಷ್ಟೇ ಜಾಸ್ತಿಯಾಗಿ ಏನು ಬೇಯಿಸ್ಕೊಳ್ಳೋದು ಬೇಡ, ಒಂದು ಎರಡು ನಿಮಿಷ ಅಂದರೆ ಅದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದರೆ ಸಾಕಾಗ್ತದೆ. ಹಾಗೆ ಈ ಈರುಳ್ಳಿನೂ ಕೂಡ ಒಂದೆರಡು ನಿಮಿಷ ಹಾಗೇನೆ ತಿರ್ಸ್ತಾ ಉಳಿದೆ. ಬೆಂಕಿಯನ್ನು ದೊಡ್ಡಕ್ಕೆ ಅಂತ ಇಟ್ಕೊಳ್ಳಿಲ್ಲ, ಸ್ವಲ್ಪ ಹದದಲ್ಲೇ ಇಟ್ಕೊಂಡು ಬೇಯಿಸ್ಕೊಂತ ಉಳಿದೆ. ಈಗ ಸ್ವಲ್ಪ ಅರಿಶಿನ ಹಿಟ್ಟು, ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್, ಮತ್ತು ಸ್ವಲ್ಪ ಗರಂ ಮಸಾಲ, ಆಮೇಲೆ ಸ್ವಲ್ಪ ಚಿಕನ್ ಮಸಾಲ ಇದನ್ನು ಹಾಕಿದ್ದೀನಿ. ಮತ್ತು ಇದನ್ನು ಬಿಟ್ಟು ಕೆಲವೊಬ್ಬರು ಆಲೂಗಡ್ಡೆ ಸಮೋಸ ಅಂತ ಮಾಡ್ತಾರೆ, ಆಮೇಲೆ ಕ್ಯಾಬೇಜು, ಬಟಾಣಿ ಈ ಥರದ್ದೆಲ್ಲ ಹಾಕಿಬಿಟ್ಟು ಸುಮಾರು ರೀತಿಯೆಲ್ಲ ಮಾಡ್ತಾರೆ. ನಾನಿದು ಸಿಂಪಲ್ಲಾಗಿ ಬೇಗ ಆಗ್ಬಿಡ್ಬೇಕು ಮತ್ತು ಜಾಸ್ತಿ ಹೊತ್ತೆಲ್ಲ ಆಗಬಾರ್ದು ಅಂಥೇಳಿ ಮಾಡಿದ್ದು. ಅದು ಬೇರೆ ಫಸ್ಟ್ ಟೈಮ್ ಮಾಡ್ತಿರೋದಲ್ಲ, ಏನಾದರೂ ಚೆನ್ನಾಗಾಗಿಲ್ಲ ಅಂತಂದ್ಬಿಟ್ರೆ ಮನೆಯವ್ರ ಹತ್ರ ಎಲ್ಲ ಬೈಸ್ಕೋಬೇಕು, ಸುಮ್ಮನೆ ಈ ಥರ ಎಲ್ಲ ಮಾಡಿ ಅಂಥೇಳಿ. ಈಗ ಅದಷ್ಟು ಮಸಾಲ ಪೌಡ್ರನ್ನೆಲ್ಲ ಹಾಕೊಂಡಿದ್ದೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಮತ್ತೆ ತಿರ್ಸ್ಕೊಂತ ಇದ್ದೆ ಈ ಥರ. ಆ ಪೌಡ್ರೆಲ್ಲ ಹಾಕಿ ಸುಮಾರು ಹೊತ್ತು ತಿರ್ಸ್ಕೊಂಡಾದ್ಮೇಲೆ ಅದನ್ನು ಒಂದು ಕಡೆ ಮುಚ್ಚಿಟ್ಟೆ, ಪರಿಮಳ ಎಲ್ಲ ಹೋಗಬಾರ್ದು ಅಂತೇಳಿ. ಅಷ್ಟೊತ್ತಿಗೆ ಕಡೆಗೀಗ ಏನು ಹಿಟ್ಟನ್ನೆಲ್ಲ ಕಲಸಿಟ್ಕೊಂಡಿದ್ದೆ ನೋಡಿ, ಅದ್ರ ಉಂಡೆ ಮಾಡ್ಕೊಂಡು ಈಗ ಚಪಾತಿ ಥರ ನಾವು ಒರ್ಕೊಳ್ಬೇಕು ಈ ಥರ ನೋಡಿ. ಈಗ ಇದನ್ನು ಹೀಗೆ ಪೂರಿ ಎಲ್ಲ ಒರಿತೀವಿ ನೋಡಿ, ಒಂದೇ ಸೈಡಿಂದ, ಮತ್ತು ಉಲ್ಟಾ ಹಾಕಿ ಒರಿಬಾರ್ದು. ಹೀಗೆ ಮೇಲ್ಗಡೆಯಿಂದನೇ ಈ ಥರ ತಿರ್ಸಿ ತಿರ್ಸಿ ಒರಿಬೇಕು. ತುಂಬ ತೆಳು ಬೇಡ ಮತ್ತು ತುಂಬ ದಪ್ಪನೂ ಬೇಡ, ಒಂದೇ ಹದದಲ್ಲಿ ಮಾಡಿಕೊಂಡ್ರೆ ಸಾಕಾಯ್ತದೆ. ಒಂದು ಉಂಡೆ ತಕೊಂಡು ಈ ಥರ ಒಂದು ಎರಡು ನಿಮಿಷ ಒರ್ದು ಒರ್ದು ಈ ಥರ ಮಾಡ್ಕೊಂಡಿದ್ದೆ ನೋಡಿ. ಇದೆಷ್ಟು ದಪ್ಪ ಇರ್ಬೋದು ನಾಳೆ ನಿಮ್ಗೊಂದು ಅಂದಾಜು ಆಗ್ಬೋದು. ಈ ಥರ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಂಡು ಇದೇ ರೀತಿಯೇ ಒಂದೆಲ್ಲನೂ ಮಾಡ್ಕೊಂಡೆ. ಒಂದು ಎಂಟು ಉಂಡೆ ಮಾಡ್ಕೊಂಡಿದ್ದೆ. ಒಂದು ಇಪ್ಪತ್ತು ಆಗುವಷ್ಟು ನಂದು ಸಮೋಸ ಆಗಿತ್ತು. ಆಮೇಲೆ ಎಲ್ಲನೂ ಒಂದ್ಸರಿ ಒರ್ದಿಟ್ಕೊಂಡೆ. ಈಗ ತವಾನ ಬಿಸಿಗಿಟ್ಕೊಂಡು ಕಾದ್ಮೇಲೆ ಈ ಥರ ಎರಡು ಚಪಾತಿನ ಕೂಡಿಸಿ ಹಂಚಿನ ಮೇಲೆ ಹಾಕಿದೆ. ಈ ಸಮೋಸ ಶೀಟನ್ನು ಮಾಡ್ಕೋಬೇಕು, ಹಾಗಾಗಿ ಇದನ್ನು ಈ ಈ ರೀತಿ ಬೇಯಿಸ್ಕೊಳ್ಳೋದಾಯ್ತದೆ. ಇದೆಲ್ಲ ನನಗಂತೂ ಫಸ್ಟ್ ಟೈಮ್ ಅಂತ ಅನ್ನಿಸ್ತಾ ಇತ್ತು. ನಾನು ಈ ಥರ ಎಲ್ಲ ಮಾಡಿದ್ದಿಲ್ಲಾಗಿತ್ತಲ್ಲ, ಹಾಗಾಗಿ ಏನೋ ಒಂದು ಒಳ್ಳೆ ಅನುಭವ ಆಗ್ಬೋದು ಹೇಳಿಯೂ ಕೂಡ ನಾನು ಮಾಡಿದೆ. ಹಾಗೆ ನೋಡಿ ಈ ಥರ ಮತ್ತೆ ಅದನ್ನು ಉಲ್ಟಾ ಹಾಕಬೇಕು ಈ ಥರ. ಅಂದರೆ ಜಾಸ್ತಿ ಚಪಾತಿ ಥರ ಎಲ್ಲ ಬೇಯಿಸ್ಕೊಳೋಕಿಲ್ಲ ಇದನ್ನು. ಒಂಚೂರು ಬಿಳಿ ಬಿಳಿ ಗುಳ್ಳಿ ಬರ್ತದೆ ನೋಡಿ, ಆ ಥರ ಬೇಯಿಸ್ಕೊಂಡ್ರೆ ಸಾಕಾಯ್ತು ನೋಡಿ. ನಾನು ವಿಡಿಯೋದಲ್ಲಿ ಈಗ ನಿಮಗೆ ಗೊತ್ತಾಯ್ತು ಅದು ಎಷ್ಟು ಬೇಯಿಸ್ಕೋಬೇಕು ಹೇಳಿ ನೋಡಿ. ಆಮೇಲೆ ಈ ಥರ ಉಲ್ಟ ಹಾಕೊಬೇಕು, ಅದನ್ನು ಎರಡು ಸೈಡು ಬೇಯೋ ಥರ ಮಾಡ್ಕೋಬೇಕಾಯ್ತದೆ. ಸೊ ಬೆಂಕಿಯನ್ನು ತುಂಬ ದೊಡ್ಡ ಇಟ್ಕೊಂಬೇಡಿ, ಒಂದು ಹದದಲ್ಲಿ ಇಟ್ಕೊಂಡು. ಹಾಗೇನೆ ಎರಡು ಸೈಡನ್ನು ಈ ಥರ ಉಲ್ಟಾ ಪಲ್ಟಾ ಎಲ್ಲ ಹಾಕ್ಕಂತಲೇ ಹಿಂಗೆ ಬಿಳಿ ಬಿಳಿ ಸಣ್ಣ ಸಣ್ಣ ಗುಳ್ಳೆ ಬಂದರೆ ಸಾಕು. ಆಮೇಲೆ ಹೀಗೆ ಎಲ್ಲನೂ ಕೂಡ ಬೇಯಿಸ್ಕೊಬೇಕು ಹುರಿದಿಟ್ಕೊಳ್ಳೋದೆಲ್ಲ. ಮತ್ತು ಜಾಸ್ತಿ ಬೇಯಿಸ್ಬಿಟ್ರೆ ಎಂತ ಆಯ್ತದೆ ಹೇಳಿ, ಆಮೇಲೆ ಸಮೋಸ ನಾವು ಈ ಥರ ಫೋಲ್ಡ್ ಮಾಡೋಕ್ಕೆ ಬರೋದಿಲ್ಲ ಆಯ್ತದೆ. ಹಾಗಾಗಿ ಸ್ವಲ್ಪ ಈ ಥರ ಬಿಳಿ ಬಿಳಿ ಗುಳ್ಳೆ ಬಂದರೆ ಸಾಕು ನೋಡಿ. ಹೀಗೇನೆ ಎಲ್ಲನೂ ಕೂಡ ಮತ್ತೆ ಎಲ್ಲನೂ ಬೇಯಿಸ್ಕೊಂಡೆ. ಹೀಗೆ ಫಸ್ಟ್ ಎಲ್ಲನೂ ಒಂದು ಸರಿ ಹುರಿದಿಟ್ಕೊಂಡ್ರೆ ಆಮೇಲೆ ಎಲ್ಲನೂ ಕೂಡ ಹೀಗೇನೆ ಬೇಯಿಸ್ಕೊಂಡ್ರೆ ಆಮೇಲೆ ಒಂದೇ ಸರಿ ಫೋಲ್ಡ್ ಮಾಡ್ಕೊಂಡು ಮತ್ತು ಹೀಗೆ ಒಂದೊಂದು ಕೆಲಸವನ್ನು ನೀಟಾಗಿ ಮುಗಿಸ್ಕೊಂತ ಹೋದಂಗೆ ಕೆಲಸನೂ ಕೂಡ ಫಾಸ್ಟ್ ಆಯ್ತದೆ ನೋಡಿ. ಆ ಥರ ಥಿಯರಿಯಲ್ಲಿ ಈಗ ಎಲ್ಲನೂ ಕೂಡ ಬೇಯಿಸ್ಕೊಂಡಾಯ್ತು ನೋಡಿ. ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಂಡಿದ್ದೆ ಒಂದು ಸೈಡಲ್ಲಿ. ಹಾಗೆಯೇ ಇದು ಪಿಜ್ಜಾ ಕಟರ್ ಬರ್ತದೆ ನೋಡಿ, ಇದಂತೂ ತುಂಬ ಚೆನ್ನಾಗೈತೆ. ಈ ಪ್ರಾಡಕ್ಟ್ ಏನಾದರೂ ನಿಮಗೆ ಇಲ್ಲ ಅಂತಂದರೆ ಮನೇಲಿ ತಗೊಳ್ಳಿ, ಆನ್ಲೈನಲ್ಲೆಲ್ಲ ಸಿಗ್ತದೆ. ನಾನು ಇದನ್ನು ಹುಬ್ಳಿ ಹೋದವಾಗ ತಗೊಬಂದಿದ್ದೆ. ಮತ್ತು ತುಂಬ ಹದ ಇದೆ ನೋಡಿ, ಎಷ್ಟು ಬೇಗ ಒಂದು ಸರಿ ಹಿಂಗೆ ಎಳೆದು ಬಿಟ್ಟರೆ ಸಾಕು, ಅಷ್ಟು ಬೇಗ ಕಟ್ಟಾಗ್ಬಿಡ್ತದೆ. ಹಾಗೇನೆ ಒಂದು ಸೌಟು ಇಟ್ಕೊಂಡು ಸರಿಯಾಗಿ ನಾಲ್ಕು ಮೂಲೆನೂ ಚೌಕ ಬರೋ ಥರ ಕಟ್ ಮಾಡ್ಕೊಂಡೆ.
ಇದು ಸಮೋಸ ಶೀಟನ್ನೆಲ್ಲ ಈ ಥರ ಕಟ್ ಮಾಡ್ಕೊಂಡ್ರು ಯಾವಾಗ ಒಂದಿಷ್ಟು ಹೆಚ್ಚು ಉಳಿತದೆ, ಸಣ್ಣ ಸಣ್ಣದು ಉದ್ದುದ್ದ ಪೀಸು, ಅದನ್ನೆಲ್ಲ ವೇಸ್ಟ್ ಅಂತೇಳಿ ಒಗೆಯೋದು ಬೇಡ. ಅದನ್ನು ಆಮೇಲೆ ಇದು ಶಂಕರ್ಪೊಳೆ ಮಾಡ್ಕೊಂಡು ಹೇಳಿ ನಾನು ಹಾಗೆ ಇಟ್ಟೆ. ಈಗ ಎಂಥದ್ದು ಹೇಳಿ, ಇದು ಸಮೋಸ ಒಳಗಡೆ ತುಂಬೋದು ಈರುಳ್ಳಿದು ಫ್ರೈ ಆಗಿತ್ತಲ್ಲ, ಅದಕ್ಕೆ ನಾನು ಸ್ವಲ್ಪ ಅವಲಕ್ಕಿ ಹಾಕಿದ್ದೆ. ಅವಲಕ್ಕಿ ಹಾಕಿದ್ರೆ ಈರುಳ್ಳಿದು ಮಿಶ್ರಣಕ್ಕೆ ಒಂಥರ ಹೀಗೆ ಎಂಥದ್ದು ಒಂಥರ ಹೀಗೆ ಒಳ್ಳೆ ಹದ ಇರ್ತದೆ ಹೇಳಿ, ಮತ್ತು ಹೀಗೆ ಬಿಟ್ಟು ಕೊಡೋದಿಲ್ಲ. ಈಗ ಈರುಳ್ಳಿ ಮಸಾಲೆ ಎಲ್ಲ ಅದು ಗಟ್ಟಿಯಾಗಿ ಹಿಡ್ಕಂತದೆ. ಆ ರೀತಿಯಾಗಿ ಇದಕ್ಕೆ ನಾವು ಆಲೂಗಡ್ಡೆನೂ ಕೂಡ ಹಾಕೊಳ್ಬೋದು. ನಾನು ಅವಲಕ್ಕಿ ಹಾಕೊಂಡು ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ನಮ್ಮನೆ ಇದು ಕಾಡು ಕೊತ್ತಂಬರಿ ಸೊಪ್ಪನ್ನು ಒಂದು ಚಮಚ ಹಾಕೊಂಡು ಚೆನ್ನಾಗಿ ಕಲಿಸ್ಕೊಂಡೆ. ಉಪ್ಪು ಅದನ್ನೆಲ್ಲ ನಾವು ಮೊದಲೇ ಫ್ರೈ ಮಾಡುವಾಗಲೇ ಸರಿಯಾಗಿ ನೋಡ್ಕೊಬೇಕಾಯ್ತದೆ. ಈಗ ಇದು ಸಮೋಸವನ್ನು ಫೋಲ್ಡ್ ಮಾಡಾದ್ಮೇಲೆ ಅದನ್ನು ಅಂಟಿಸ್ಬೇಕು ನೋಡಿ. ಅದಕ್ಕೆ ಈಗ ಮೈದಾ ಹಿಟ್ಟಿಂದು ಅಂಟನ್ನು ಮಾಡ್ಕೊತ ಇದ್ದೆ. ಒಂದು ಎರಡು ಚಮಚ ಆಗುವಷ್ಟು ಮೈದಾ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ನೋಡಿ ನೋಡ್ಕೊತಾನೆ ನೀರನ್ನು ಹಾಕಿ, ತುಂಬ ತೆಳು ಬೇಡ, ಅದೇ ತುಂಬ ದಪ್ಪ ಬೇಡ, ಒಂದು ಅಂಟಿನ ರೀತಿ ನಾವು ಮಾಡ್ಕೊಬೇಕು. ಅದನ್ನು ಮಾಡಿಟ್ಕೊಂಡೆ. ಈಗೇನಿದ್ರು ಫೋಲ್ಡ್ ಮಾಡಿ ಈರುಳ್ಳಿ ಬಾಜಿ ತುಂಬಿ ಮತ್ತು ಎಣ್ಣೆಲಿ ಬೇಯಿಸೋದಷ್ಟೇ ಕೆಲಸ ನೋಡಿ. ಇದಕ್ಕೊಂದು ತುಂಬ ಹೊತ್ತು ಬೇಕಾಯ್ತದೆ, ಸಣ್ಣ ಸಣ್ಣ ಕೆಲಸ ನೋಡಿ. ಸೊ ಮತ್ತು ತಾಳ್ಮೆಯಿಂದ ಮಾಡಬೇಕಾಗ್ತದೆ. ಏನಾದರೂ ಒಂದು ಸಣ್ಣ ಮಿಸ್ಟೇಕ್ ಆದ್ರೂ ಕೂಡ ಫೇಲೇ ಆಗಿಬಿಡೋ ರೀತಿ ಇರ್ತದೆ. ಹಾಗೆ ನೋಡಿ ಶೀಟನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ನಾನು ಫಸ್ಟ್ ಟೈಮ್ ಈಗ ಫಸ್ಟ್ ಮಾಡಿದ್ದಿದ್ದು ಫೋಲ್ಡನ್ನು, ಇದು ಸ್ವಲ್ಪ ಸರಿ ಬಂತು. ಆಮೇಲೆ ಎರಡನೇದು ಮೂರನೇದು ಮಾಡಿದಾಗ ಫೋಲ್ಡೇ ಸರಿಯಾಗಿ ಬರೋದಿಲ್ಲ, ಏನೋ ಒಂಥರ ಮಿಸ್ಟೇಕ್ ಆಯ್ತಾ ಇತ್ತು. ಕಡೆಗಂತೂ ಸರಿ ಆಯಿತು. ಫಸ್ಟಿಗೆ ಕರೆಕ್ಟಾಗಿ ಫೋಲ್ಡ್ ಮಾಡಿದೆ, ಮತ್ತು ಅಷ್ಟು ಚಂದ ಕೂಡ ಬಂತು. ನಾವು ಹೆಂಗೂ ಕೂಡ ಫೋಲ್ಡ್ ಮಾಡ್ಬೋದು, ಹಂಗೆ ಆಗಬೇಕು ಹಿಂಗೆ ಆಗಬೇಕು ಅಂತಿಲ್ಲ. ಈಗ ನಮ್ಗೆ ಅಂಗಡಿಲೆಲ್ಲ ಹೋದವಾಗ ಹಾಗೆ ಆಗಬೇಕು ಹಿಂಗೆ ಆಗಬೇಕು ಅಂತ ಇರ್ತದೆ. ನಾವು ಮನೇಲೆಲ್ಲ ಮಾಡೋಕೆ ಹೋದವಾಗ ಹೆಂಗೆ ಬೇಕಾದ್ರೂ ಅಡ್ಡಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬಿಡುವ ಅಂತೇಳಿ ತೇರಿ ಇರ್ತದೆ ನೋಡಿ. ಹಾಗೆ ನೋಡಿ ಈ ಥರ ಫೋಲ್ಡ್ ಮಾಡ್ಕೊಂಡು ಅದ್ರ ಒಳಗಡೆ ಈಗ ಒಂದೆರಡು ಚಮಚ ಆಗುವಷ್ಟು ಈರುಳ್ಳಿ ಫ್ರೈನ ತುಂಬಿಸ್ಕೊಂಡೆ. ಮಸಾಲೆ ಎಲ್ಲ ಬೇರೆ ಬೇರೆ ರೀತಿಯೆಲ್ಲ ನಾವು ಮಾಡ್ಕೊಬೋದು, ನಮಗೆಲ್ಲ ಹೆಂಗೆ ಹೆಂಗೆ ಬೇಕು ನೋಡಿ ಆ ಥರ ಮಾಡ್ಕೊಳ್ಬೋದು. ಹಾಗೆಯೇ ಸ್ವಲ್ಪ ಈಗ ಮೈದಾ ಹಿಟ್ಟಿನ ಅಂಟನ್ನು ಈ ಥರ ಹಚ್ಕೊಂಡು ಫೋಲ್ಡ್ ಮಾಡಬೇಕು. ಈ ಥರ ಮೈದಾ ಹಿಟ್ಟಿನ ಅಂಟು ಹಾಕಿದ್ರೆ ಎಣ್ಣೆಯಲ್ಲೆಲ್ಲ ನಾವು ಬಿಟ್ಟಾಗ ಅದು ಒಳಗಡೆ ಇರುವಂಥದ್ದು ಸ್ಟಫಿಂಗ್ ಎಲ್ಲ ಹೊರಗಡೆ ಬರೋದಿಲ್ಲ, ನೀಟಾಗಿ ಒಳಗಡೆನೇ ಇರ್ತದೆ. ಸೊ ಈ ಥರ ನೀಟಾಗಿ ಚೆನ್ನಾಗಿ ಮಾಡ್ಕೊಳ್ಬೇಕು. ಇದು ನಾನು ಫಸ್ಟ್ ಮಾಡಿದ್ದು ನೋಡಿ ಈ ಸಮೋಸ, ಕರೆಕ್ಟಾಗಿ ಬಂತು ಎಲ್ಲ ಫೋಲ್ಡ್ ಮಾಡೋದೆಲ್ಲನೂ. ಎರಡನೇದು ಮೂರನೇದು ತುಂಬ ತಪ್ಪೋಗ್ಬಿಡ್ತು. ಆಮೇಲೆ ನನ್ನ ವಿಡಿಯೋನ ತೆಕ್ಕೊಂಡು ನೋಡಿದೆ ನಾನು ಫಸ್ಟಿಗೆ ಹೆಂಗೆ ಮಾಡಿದೆ ಅಂಥೇಳಿ. ಸೊ ಆಮೇಲೆ ಕರೆಕ್ಟಾಗಿ ಬಂತು. ಇದನ್ನು ಎರಡು ಮೂರು ರೀತಿಯೆಲ್ಲ ಮಡಿಸ್ತಾರೆ ನೋಡಿ. ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಫಸ್ಟ್ ಮಾಡಿದ ಸಮೋಸ ಇದು.
ಎಲ್ಲ ಸಮೋಸ ಶೀಟ್ನು ಫೋಲ್ಡ್ ಮಾಡ್ಕೊಂಡು ಅದರ ಒಳಗಡೆ ಸ್ಟಫಿಂಗ್ ಎಲ್ಲ ತುಂಬಿ ಈ ಥರ ಅಂಟನ್ನೆಲ್ಲ ಹಾಕಿ ಕೂಡ್ಸ್ಕೊಂಡು ಈಗ ಎಲ್ಲನೂ ತಯಾರು ಮಾಡ್ಕೊಂಡೆ. ಆಮೇಲೆ ಒಂದೇ ಸರಿ ಬೇಯಿಸೋಕಾಯ್ತದೆ ಹೇಳಿ ಮಾಡ್ಕೊಂಡು ಈ ಥರ ನೋಡಿ ಎಲ್ಲನೂ ಮಾಡ್ಕೊಂಡೆ. ಆಮೇಲೆ ಎಣ್ಣೆನ ಕಾಯಿಸೋಕ್ಕಿಟ್ಟು ಬೆಂಕಿ ಮಾತ್ರ ಸಣ್ಣ ಇಟ್ಕೊಬೇಕು ನೋಡಿ. ಆದಷ್ಟು ಸಣ್ಣ ಇಟ್ಕೊಂಡ್ರೆ ನಮಗೆ ರೋಸ್ಟ್ ಜಾಸ್ತಿ ಬರ್ತದೆ, ಮತ್ತು ಕಲರು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಂಕಿ ದೊಡ್ಡಕ್ಕೆ ಇಟ್ಕೊಂಡ್ರೆ ಬೇಗ ಬೆಂದೋಗ್ಬಿಡುತ್ತೆ, ಮತ್ತು ರೋಸ್ಟ್ ಕೂಡ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಟೇಸ್ಟ್ ವೈಸೂ ಅಷ್ಟೇ ಸರಿ ಬರೋದಿಲ್ಲ. ಸೊ ಬೆಂಕಿನ ಹದ ಇಟ್ಕೊಂಡು ಬೇಯಿಸ್ಕೊಬೇಕು ನಿಧಾನಕ್ಕೆ. ಆವಾಗ ಕ ಈರುಳ್ಳಿ ಇದು ಈರುಳ್ಳಿ ಎಲ್ಲ ಸಾರಿ ಫ್ರೆಂಡ್ಸ್, ಸಮೋಸ ಬಣ್ಣ ಕೂಡ ಅಷ್ಟೇ ಚೆನ್ನಾಗಿ ಬರ್ತದೆ. ಇದು ನಾನು ಫಸ್ಟು ಒಂದ್ಸರಿ ದೊಡ್ಡಕ್ಕೆ ಇಟ್ಕೊಂಡೆ ಹಾಕಿಬಿಟ್ಟೆ, ಆಮೇಲೆ ಗೊತ್ತಾಯಿತು ಓ ಈ ಥರ ಮಾಡಬಾರ್ದು ಹೀಗೆ ಮಾಡಬೇಕು ಅಂತೇಳಿ. ಕೆಲವೊಂದನ್ನು ನಮ್ಮ ಐಡಿಯಾದಲ್ಲಿಂದ ನಾವು ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ. ಎಲ್ಲನೂ ಕೂಡ ವಿಡಿಯೋದಲ್ಲಿ ಇರೋ ಥರನೇ ಮಾಡ್ಕೊಳ್ತಾ ಹೋದರೆ, ಅಂದರೆ ಬೇರೆಯವ್ರು ಹೇಳಿರೋ ಥರನೇ ಹೋದರೆ ಕೆಲವೊಂದು ಮಿಸ್ಟೇಕ್ ಆಗುತ್ತೆ. ಕೆಲವೊಂದನ್ನು ನಮ್ಮ ರೂಢಿಯಲ್ಲಿ ಏನೇ ಇದೆ ನೋಡಿ ಆ ಥರದ್ದೆಲ್ಲ ಮಾಡ್ಕೊತ ಹೋದಂಗೆ ನೋಡಿ. ಇದನ್ನೆಲ್ಲ ನಾನು ಸಣ್ಣ ಬೆಂಕಿ ಇಟ್ಕೊಂಡು ಬೇಯಿಸ್ಕೊತ ಹೋದಂಗೆ ಸರಿ ಬಂತು. ಈಗ ಮಾಡ್ತಿದ್ದಂಗೆ ಒಂದು ಸಮೋಸ ಕೂಡ ಇರಲಿಲ್ಲ. ನಾನಂತೂ ಲಾಸ್ಟಲ್ಲಿ ಒಂದೆರಡು ಸಮೋಸ ತಿಂದಿದ್ದೆ ಅಷ್ಟೇ, ಎಲ್ಲನೂ ಕೂಡ ಖಾಲಿಯಾಗಿಬಿಟ್ಟಿತ್ತು. ನಮ್ಮ ಮನೆಯವ್ರಿಗೆಲ್ಲ ತುಂಬ ಇಷ್ಟ ಆಯಿತು, ಹಂಗಂಗೆ ಬೇಗ ಎಲ್ಲ ಖಾಲಿಯಾಗಿಬಿಡ್ತು ನೋಡಿ. ಇದು ಹೆಚ್ಚಿರುವಂಥ ಶೀಟಿನ ಕಟ್ ಮಾಡಿ ಶಂಕರಪೋಳೆ ಮಾಡಿದೆ. ಸೊ ಲಾಸ್ಟಲ್ಲಿ ಇದಿಷ್ಟಿತ್ತು ನೋಡಿ. ನಾನೊಂದು ಎರಡು ಮೂರು ಸಮೋಸ ತಿಂದೆ. ಮೊದಲೆಲ್ಲ ನಮಗೆ ಹತ್ತು ರೂಪಾಯಿಗೆ ಹದಿನೈದು ರೂಪಾಯಿಗೆ ಒಂದು ಸಿಗ್ತಿತ್ತು ನೋಡಿ. ಈಗ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಎಲ್ಲ ಆಗ್ತಾಯಿತ್ತು. ಇವತ್ತು ಬೆಳಿಗ್ಗೆ ಮತ್ತೆ ಇದು ಮಾರನೇ ದಿನ ಆಯಿತು. ಆಮೇಲೆ ಬೆಳಿಗ್ಗೆಯಿಂದಲೇ ದಾದನ ಕಡೆಯವರು ಮತ್ತು ಅಣ್ಣ ಎಲ್ಲ ವೀಳ್ಯದೆಲೆ ಕೊಯ್ಲಾಯ್ತಾ ಇತ್ತು. ಹಾಗೆ ನೋಡಿ ಇದಿಷ್ಟು ಕೊಯ್ದಾಗ್ಬಿಟ್ಟಿತ್ತು. ಹಾಗೇನೆ ಜೋರು ನಂದು ಇವತ್ತು ವೀಳ್ಯದೆಲೆ ಸಾರ್ಕೆ ಮಾಡೋದೆಲ್ಲ ಇತ್ತು. ಹಾಗೇನೆ ಜುಮ್ ಪಟ ಪಟ ಅಂತೇಳಿ ಕೆಲಸ ಮಾಡ್ಕೊತ ಇದ್ದೆ. ವ್ಲೋಗನ್ನೆಲ್ಲ ಜಸ್ಟ್ ಈ ಥರ ಸ್ಟಾರ್ಟ್ ಮಾಡ್ಕೊಂಡೆ. ಹಾಗೇನೆ ಒಂದು ಚೆರಿ ಟೊಮೆಟೊ ಹಣ್ಣಾಗಿತ್ತು, ಅದನ್ನು ಕೊಯ್ಯುವ ಅಂತೇಳಿ ಹೋದೆ. ಇನ್ನು ಅಕ್ಕಚ್ ಕೊಟ್ಟಾಗಲಿಲ್ಲಾಗಿತ್ತು, ಅಮ್ಮ ಅಕ್ಕಚ್ ಕೊಡು ಅಂತ ಹೇಳ್ತಾ ಇದ್ರು, ಸಿಂಗರಿನೂ ಕೂಡ ಕೂಗ್ತಾ ಇತ್ತು. ಹಾಗೆ ಚೆರಿ ಟೊಮೆಟೊನ ಕೊಯ್ದು ಇಟ್ಕೊಂಡು ನಾನು ಅಕ್ಕಚ್ ಕೊಡಲಿಕ್ಕೆಲ್ಲ ಹೋದೆ.
ಹಾ.
ಅಮ್ಮ ಇಲ್ಲಿ ನೋಡು, ಎಂತ ಕೊಯ್ದಿದೆ ಹೇಳಿ. ಇಲ್ಲ ನೋಡಿ,
ಎಂತದು?
ಎಂತದು ಇದು? ಹ್ಮ್ ಎಂತದು ಎಂತದು?
ಅದೇವ ಅದೇವ ಟಮಾಟೆ
ಎಂತ ಟೊಮೆಟೊ?
ಟಮಾಟೆ ಟಮಾಟೆ
ಟೊಮೆಟೊ ಅಲ್ಲ, ಎಂತ ಟೊಮೆಟೊ?
ನಂಗೆ ಅದೆಲ್ಲ ಗೊತ್ತಿಲ್ಲ.
ಹಾ, ಮತ್ತೆ ತಗೋತದೆ.
ಟಮಾಟೆ
ಹ್ಮ್ ನೋಡಿ, ನೋಡಿದ್ಯಾ? ಚೆರಿ ಟೊಮೆಟೊ ಹೇಳಿ ನೋಡು. ಇದೆಂತ ಯಾಸನೆ ಮರೈತಿ. ಎಂತದೆ? ಇಲ್ಲಿ ನೋಡಣ್ಣ, what is this? ಎಂತದ್ದು ಹೇಳಿದು?
ಯಪ್ಪ, ಟೊಮೆಟೊ ಕಂಡ್ರೆ ಎಂತದು ಎಂತ ಟೊಮೆಟೊ?
ಎಂತ ಟೊಮೆಟೊ ಹೇಳು? ಟೊಮೆಟೊ ಕಂಡ್ರಲ್ಲ. ಹಾ, ಇದು ಎಂತ ಟೊಮೆಟೊ ಗೊತ್ತಿಲ್ವಾ ನಿಂಗೆ?
ಹ್ಮ್ ಅದೇ ದೊಡ್ಡ ಕಾಬಾಗೈತೆ, ಸಣ್ಣ ಕಾಗದಟೆ.
ನಿನ್ ತಲೆ ಬೋಳು ನೀ ಮರಯ್ಯ, ನಿನ್ನ ಕಟ್ಕೊಂಡು ಹೋದ್ರೆ.
ಬೇಯ.
ಇದು ಚೆರಿ ಟೊಮೆಟೊ ಹೇಳಿ, ಗೊತ್ತಾಯ್ತಾ? ದೊಡ್ಡಕ್ಕಾಗೋದು ಸಣ್ಣ ಕಲ್ಲಿಲ್ಲ. ಇಟ್ ಅದು ಆಗೋದೇ ಇಟ್ಟಿಟ್ಟು ದೊಡ್ಡಕ್ಕೆ. ಇದ್ರಾಗ ಎಷ್ಟು ಬಣ್ಣ ಇರ್ತದೆ ಗೊತ್ತದ್ಯಾ? ಅರ್ಶಿನ ಇರ್ತದೆ. ಇದು ಕೆಂಪುದು, ಮೈಸೂರಿನ ತಕ ಬಂದದ ಇದು ಬೀಜನ, ಗೊತ್ತದ್ಯಾ? ಮುಖ ತೋರ್ಸ್ಬೇಕಂದಿಂದ ದಾದಗೊಂದು ತೋರ್ಸು ನೀನು ನೋಡಿದೆ. ಒಂದಿನನೂ ಏನು ಫೋಟೋ ಹೊಡ್ಕೊಳ್ಳಿಲ್ಲ, ಎಂಥದ್ದು ಇಲ್ಲ. ಒಂದಿನನೂ ಏನು ಫೋಟೋ ಹೊಡಿಲಿಲ್ಲ, ಎಂಥದ್ದು ಇಲ್ಲ.
ಫೋಟೋ ಅಲ್ಲಿ Google account.
ವಾಮ ವಾಮ ಇಲ್ಲ ನೋಡಿ, ಕೊಯ್ತೆ ದುಡ್ಡು ಕೋಲಲ್ಲ, ಯಾವ್ದಾರು ಒಂದೇ ಕೊಯ್.
ನಾನು ಅಕ್ಕಚ್ ಕೊಟ್ಕೊಂಡು ಈಗ ಬಸ್ಲಿ ಕೊಯ್ಯಕ್ಕೆ ಬಂದಿದ್ದೆ. ಅಮ್ಮಂದು ಮನೆಯಿಂದ ರೋಡ್ ತನಕನೂ ಕೂಡ ಸಗಣಿ ಗುಡಿಸೋದು ಕೆಲಸ ಆಯ್ತಾ ಇತ್ತು.
ಅದು ಅಟ್ಟು ತಾಯಿ ಇದು ಕೊಯ್ಯೋಕಿಲ್ವೇ?
ಅಮ್ಮಂಗೆ ಏನಾದರೂ ಈ ಸಮಯ ಬಂತು ಅಂದರೆ ಮನೆಯಿಂದ ರಸ್ತೆವರೆಗೂ ಕೂಡ ಸಗಣಿ ಗುಡಿಸೋದು, ಸುತ್ತಮುತ್ತ ಎಲ್ಲ ಸಗಣಿ ಸಾರಿಸಿಡೋದು ಈ ಥರ.
ಎಂತ ಸಿಗುತ್ತದೆ ಅದು ಉದ್ದಕ್ಕೂ ಕೊಡಿ ಕೊಯ್ಯೋಕಿಲ್ಲ.
ಇವತ್ತು ಕೂಡ ಮನೆಯಿಂದ ರೋಡ್ವರೆಗೂ ಕೂಡ ಸಗಣಿ ಗುಡಿಸಿದ್ದಾಯ್ತು ಅಮ್ಮಂದು. ಹಾಗೇನೆ ಬಸ್ಲೆ ಕೊಯ್ಯಕ್ಕೆ ಬಂದಿದ್ದೆ ನಾನು.
ಸಾಕು, ಬೇರೆ ಕೊಡಿ ಕೊಯ್ಯಿ, ಮತ್ತೆ ಒಂದು ಕೊಯ್ಬೇಡ.
ಬಸ್ಲೆ ಸುಮಾರಷ್ಟು ಚಿಗುರ್ತಿತ್ತು.
ಅದು ಒಂದು ಕೊಯ್ತನೆ, ಅದು ಕೊಟ್ಟು ಉದ್ದು ಕೊಡಿ ಕೊಯ್ಬೇಡ, ಮತ್ತೆ ಇನ್ನೇನು ಕೊಯ್ಯೆ?
ನಾವು ಈ ಥರ ಕೊಯ್ತಿದ್ದಂಗೆನೆ ಬಸ್ಲೆ ಇನ್ನೂ ಜಾಸ್ತಿ ಚಿಗುರ್ತದೆ. ಇವತ್ತೇನೆ ಜಾಸ್ತಿ ಕೊಯ್ದು, ಅವತ್ತೊಂದಿನ ಸ್ವಲ್ಪ ಕೊಯ್ದಿದ್ದೆ,
ಅದು ಹೋಗುದಿಲ್ಲ,
ಕಡೆ ಮೊಳಗಲ್ದಾಗ ಎಂತ ಒಗಿತಾರೆ ಗೊತ್ತಾಯ್ತಾ ನಿಂಗೆ?
ಇವತ್ತು ಜಾಸ್ತಿ ಕೊಯ್ದಿದ್ದೆ ನೋಡಿ. ಹಾಗೇನೆ ಅಮ್ಮ ಸಾರು ಮಾಡಿದ್ರು.
ಅದು ಹೋಗುದಿಲ್ಲ ಅವತ್ತೇ ಇಷ್ಟಿಷ್ಟೇ ಆದ ಮನ ಕೊಯ್ಬೇಕು, ಗೊತ್ತಾಯ್ತಾ ನಿಂಗೆ?
ತುಂಬ ರುಚಿಯಾಗಿತ್ತು. ನನಗಂತೂ ಬಸಳೆ ಸಾರು ಅಂತಂದ್ರೆಲ್ಲ ತುಂಬ ಇಷ್ಟ. ಎಷ್ಟು ಸರಿ ಮಾಡಾಕಿದ್ರು ನನಗೆ ಬೇಜಾರು ಅಂತ ಬರೋದಿಲ್ಲ.
ಸಾಕು, ಮತ್ತೆ ಮೂರೇ ದಂಟು ಸಾಕ.
ಸ್ವಲ್ಪ ಪದೇ ಪದೇ ಅಂತೂ ನನಗೆ ಇಷ್ಟ ಆಗಿರೋದನ್ನೇ ನಾನು ಜಾಸ್ತಿ ಮನೆಯಲ್ಲೆಲ್ಲ ಬೆಳೆಸ್ಕೊಳೋಕೆ ಇಷ್ಟಪಡ್ತೇನೆ ನೋಡಿ.
ಇದ್ರದ್ದು ಒಂದು ಆಚೆಗೆ ಒಂದು ಕೊಯ್ ಕೊಡ್ಲಾ?
ಹಾಗೇನೆ ಹೋದ ವರ್ಷ ಎಲ್ಲ ಎಷ್ಟು ಜನರಿಗೆ ಕೊಟ್ಟಿದ್ದೆ, ಈ ವರ್ಷ ಏನಾಯ್ತು ಹೇಳಿ ಗೊತ್ತಿಲ್ಲ. ನಾನಂತೂ ತಿಂದು ತೃಪ್ತಿ ಆಗಬೇಕು ನೋಡಿ, ಆ ಥರ ಅಂತೂ ಬೆಳೆಸ್ಕೊಂಡೆ ಪಕ್ಕ. ಹಾಗೇನೆ ಇದು ಬಿಳಿ ಬಸಳೆ, ಇದು ಮತ್ತು ಕೆಂಪು ಬಸಳೆ ಎರಡನ್ನೂ ಕೂಡ ಸ್ವಲ್ಪ ಸ್ವಲ್ಪ ಕೊಯ್ದು ಸಾರು ಮಾಡಿರು ಇವತ್ತೆ.
ನೋಡಿ, ಇದೇ ಕೊಯ್ತಕ್ಕ ಸಾಕು. ಸಣ್ಣ ಸಣ್ಣ ಕೊಯ್ಲ ಇದ್ರದ ಕೆಳಗೊಂದು.
ಇವತ್ತಂತೂ ರಾಶಿ ಕೆಲಸ ಇತ್ತು, ವೀಳ್ಯದೆಲೆ ಮತ್ತು ರಾಶಿ ರಾಶಿ ಸಾಕೋದಿತ್ತು. ಅದಕ್ಕಾಗಿ ನಾನು ಬಸಳೆ ಎಲ್ಲ ಕೊಯ್ದು ತೊಳೆದು ಕೊಚ್ಚಿ ಅಮ್ಮಂಗೆ ಎಂಥದ್ದು ಹೇಳಿ ಸಾರು ಮಾಡೋದಕ್ಕೆಲ್ಲ ಕಾಯೆಲ್ಲ ಕೆರ್ಸ್ಕೊಟ್ಟೆ, ಕಡೆಗೆ ಬಸಳೆ ಎಲ್ಲ ಕೊಚ್ಚಿಕೊಟ್ಟೆ. ಮತ್ತು ಏನಂತಂದರೆ ಇವತ್ತು ನಮ್ಮದು ರಾಘಣ್ಣನ ಮಗಂದು ಹುಟ್ಟಿದ್ದು, ಆಮೇ ಪಂಚಗವಿ ತಗೊಳ್ಳೋದಾಗಿತ್ತು ಇವತ್ತೇನೆ. ಹಂಗಾಗಿ ಬೆಳಗ್ಗೆ ಮುಂಚೆ ಪಂಚಗವಿ ಎಲ್ಲ ತಗೊಂಡು ಬಟ್ಟೆ ತೊಳೆದು ಈ ಥರ ಎಲ್ಲ ಕೆಲಸ ಇರ್ತದೆ ನೋಡಿ, ಮನೆ ಚೊಕ್ ಮಾಡೋದೆಲ್ಲನೂ ಅದೆಲ್ಲ ಮಾಡ್ಕೊಂಡು ಚಹಾ ಕುಡೋಕೆ ಒಂದು ಒಂಬತ್ತುವರೆ ಹತ್ತು ಗಂಟೆ ಆಗಿಬಿಟ್ಟಿತ್ತು. ಆಗ ಮತ್ತೆ ನಮ್ಗೆ ಇಷ್ಟ ಆದದ್ದೇ ಮಾಡ್ಕೊಂತ ಇದ್ಬಿಟ್ರೆ ಟೈಮ್ ಆಯ್ತು ಹೇಳಿ ಅವಲಕ್ಕಿ ಕಲ್ಸ್ಕೊಂಡು ಚಹಾ ಕುಡ್ದಾಗಿತ್ತು. ಈಗ ಹನ್ನೊಂದು ಗಂಟೆ ಮೇಲ್ಗಡೆಗೆ ಅಡುಗೆನೂ ಮಾಡಬೇಕು ನೋಡಿ. ಹಾಗಾಗಿ ರವೆ ರೊಟ್ಟಿ ಅಮ್ಮ ಮಾಡ್ತಾಯಿದ್ದಾರೆ. ನಾನು ಸಾರಿಗೆಲ್ಲ ಎಲ್ಲ ತಯಾರಿ ಮಾಡಿಕೊಟ್ಟು ಎಲ್ಲ ಸರ್ಕೆ ಮಾಡೋಕೆ ಹೋಗೋಕ್ಕೆ ಹೇಳಿ ತಯಾರಾಯ್ತಾ ಇದ್ದೆ. ಇದಿಷ್ಟು ಮಾಡಿಕೊಟ್ಟು ಆಮೇಲೆ ಅಮ್ಮ ಅಡುಗೆಗೆ ಬಿಟ್ಟು ನಾನು ಎಲೆ ಸರಕೆ ಮಾಡೋದಕ್ಕೆ ಹೋದೆ.
ನೋಡಿ, ನಂದು ಎಲೆ ಸರಕೆ ಹೋಗೋದು ಅಷ್ಟು ಮಾಡಿದೆ. ಇನ್ನು ಇದಿಷ್ಟು ಎಲೆ ಸರಕೆ ಮಾಡೋದು ಅದೇ ರಾಶಿ ಉಂಟು ಇವತ್ತು. ಅದಾದ ನೋಡಿ ತೋಟಕ್ಕೆ ಹೋಗುತ್ತೆ ಅವರೇ. ನಾಗರ ಹಾವು ಬಂದಿದೆ ನೋಡಿ, ಅಲ್ಲಿ ಹೋಗ್ತಿದೆ ಹೆಂಗೆ ಅಂತ ಸುಳ್ಳು ಅಂತ. ಈಗ ನಾನು ಇದೇ ದಾರಿಲಿ ಬಂದೆ, ಇಲ್ಲೇ ಇತ್ತು ನೋಡಿ, ಅದಲ್ಲಿ ಹೋಗ್ತಾ ಇದೆ. ಬನ್ನಿ ಕ್ಯಾಚ್ ಮಾಡುವ. ನೋಡಿ ಅಲ್ಲೆಲ್ಲೋ ಹೋಯ್ತು, ಜಸ್ಟ್ ಅಂತ ವಿಡಿಯೋದಲ್ಲಿ ಕಾಣಿಸ್ತದೆ. ಸಿಕ್ಕಾಪಟ್ಟೆ ಕಳ್ಳ ಕಳ್ಳ ನಾಗರ ಇದ್ದಂಗದೆ ಇದು. ಎಷ್ಟು ಫಾಸ್ಟ್ ಓಡೋದು ಗೊತ್ತಾ ನಾನು ಸೌಂಡ್ ಮಾಡಿದ್ಕೂ. ಇವಾಗ ಎಲ್ಲಿ ಹೋಯ್ತು ಅಂತಾನೆ ಕಾಣೋದಿಲ್ಲ. ನಿನ್ನೆಯಿಂದ ಫ್ರೆಂಡ್ಸ್ ನಮ್ಮನೇಲಿ ಮಣ್ಣಿನ ಕಂಬಳ ಆಗ್ತಾ ಇದೆ. ಮಣ್ಣು ರಾಶಿ ರಾಶಿ ಮಣ್ಣಿನ ಲೋಡೆ ತಂದು ಇಲ್ಲಿ ಹಾಕ್ಸ್ಕೊಂಡಿದ್ವಲ್ಲ, ಈ ಮಣ್ಣಿನ ರಾಶಿಯನ್ನು ಈಗ ತೋಟಕ್ಕೆ ಹಾಕೋ ಕೆಲಸ. ಸೊ ಅದಕ್ಕೆ ಕರೆಸಿದ್ದೀವಿ. ಅವರು ಯಾವ ಊರಿನವ್ರು ಅಂತ ಗೊತ್ತಿಲ್ಲ. ಅಂತೂ ಈ ಸೀಸನಲ್ಲಿ ನಮ್ಮೂರಿಗೆ ಮತ್ತು ಬೇರೆ ಬೇರೆ ಊರಿಗೆಲ್ಲ ಒಂದು ಸ್ವಲ್ಪ ದಿನ ಅಂತ ಟೆಂಟ್ ಹಾಕ್ತಾರೆ ಆಯಿತಾ. ಈಗ ಬಂದಿದ್ದಾರೆ. ಸೊ ಅವ್ರ ಹತ್ರನೇ ನಾವು ಕೆಲಸ ಮಾಡಿಸ್ತಾ ಇದ್ದೀವಿ. ಮೊನ್ನೆ ಗೊಬ್ಬರ ಕಂಬಳಕ್ಕೆ ಬಂದಿದ್ದೇನೆ ಬೇರೆ, ಇವರೇನೆ ಬೇರೆ. ಸೊ ಬನ್ನಿ ತೋರಿಸ್ತೀನಿ ಇವ್ರು ಹೇಗೆಲ್ಲ ಕೆಲಸ ಮಾಡ್ತಾರೆ, ನಮ್ಮ ಮಣ್ಣಿನ ಕಂಬಳ ಹೇಗೆಲ್ಲ ನಡೀತಾ ಇದೆ ಅಂತ. ಹಾಗೆ ಅಲ್ಲಿಗೇನೆ ಬಂದಿದ್ದೀನಿ.
ಏನು ಮೀನ್ ಸಿಕ್ಲಿಲ್ವ ಇವತ್ತೆ? ಹೌದಾ? ನಿನ್ನ ಸಂಜೆ ಬಂದಿತ್ತಲ್ರಿ? ಹಾ, ಅವ ಚಲೋ ಮೀನ್ ತಕೊಬತ್ತಾನೆ, ನಿನ್ನೆ ಬಂದವ.
ಗುಳಿಂ.